ಆರ್ಡರ್ ಮಾಡಿದ್ದು ಮೈಕ್ರೋಫೋನ್, ಆದರೆ ಬಂದಿದ್ದು ಇಟ್ಟಿಗೆ. ಆನ್ಲೈನ್ ವಾಣಿಜ್ಯ ತಾಣ ಅಮೆಜಾನ್ನಲ್ಲಿ ಮೈಕ್ರೋಫೋನ್ ಬುಕ್ ಮಾಡಿದ ನವನಗರ ನಿವಾಸಿ ರಮೇಶ್ ಹಟ್ಟಿ ಡೆಲಿವರಿಯಾದ ಪ್ಯಾಕ್ ನೋಡಿದಾಗ ನಿಜಕ್ಕೂ ಶಾಕ್ ಆದರು. ಸುಮಾರು 14,500 ರು ಮೊತ್ತದ ಮೈಕ್ ಆರ್ಡರ್ ಮಾಡಿದ್ದ ರಮೇಶ್ ಪಾರ್ಸೆಲ್ ಬಾಕ್ಸ್ ನೋಡಿ ಅನುಮಾನಗೊಂಡರು. ತಕ್ಷಣವೇ ಡೆಲಿವರಿ ಬಾಯನ್ನು ಕರೆದು ಬಾಕ್ಸ್ ಓಪನ್ ಮಾಡುವಂತೆ ಹೇಳಿದರು. ಬಾಕ್ಸ್ ತೆರೆಯುವ ದೃಶ್ಯವನ್ನು ರಮೇಶ್ ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದರು. ಅದರಲ್ಲಿ ಪ್ಯಾಕ್ ಆಗಿ ಬಂದಿದ್ದು ಮೈಕ್ರೋಫೋನ್ ಅಲ್ಲ, ಬದಲಾಗಿ ಇಟ್ಟಿಗೆಯೊಂದು. ಈ ಸಂಬಂಧ ಅವರು ಅಮೆಜಾನ್ ಕಂಪನಿಯನ್ನು ಕೂಡಲೇ ಸಂಪರ್ಕಿಸಿದ್ದು, ಕಂಪನಿಯವರು ಹಣವನ್ನು ಹಿಂತಿರುಗಿಸುವ ಭರವಸೆ ನೀಡಿದ್ದಾರೆ. ಇಂಥ ಘಟನೆಗಳು ಆನ್ಲೈನ್ ಶಾಪಿಂಗ್ ಸುರಕ್ಷತೆ ಕುರಿತು ನಾನಾ ಪ್ರಶ್ನೆಗಳನ್ನು ಎಬ್ಬಿಸುತ್ತಿದ್ದು, ಗ್ರಾಹಕರು ಹೆಚ್ಚು ಎಚ್ಚರಿಕೆಯಿಂದ ಇರುವ ಅಗತ್ಯವಿದೆ ಎನ್ನುವುದು ಸ್ಪಷ್ಟವಾಗಿದೆ. ವರದಿಗಾರ ಹುಸೇನ್ ಸಾಬ್ ಹವಾಲ್ದಾರ್.